ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಈ ಕೋಟೆಯ ಮೇಲೆ ದೊಡ್ಡ ವೀರ ರಾಜೇಂದ್ರರವರು ಹಿಡಿತವನ್ನ ಸಾಧಿಸ್ತಾರೆ. ನಂತರದಲ್ಲಿ ಈ ಕೋಟೆ ಬ್ರಿಟಿಷರ ಆಳ್ವಿಕೆಗೂ ಕೂಡ ಒಳಪಡುತ್ತೆ. ಈ ಕೋಟೆಯಲ್ಲಿನ ಗಮನಾರ್ಹ ರಚನೆಗಳು ಅಂತ ಹೇಳಿದ್ರೆ, ಈಶಾನ್ಯ ಪ್ರವೇಶದಲ್ಲಿರುವಂತಹ ಎರಡು ಆನೆಯ ಕಲ್ಲಿನ ಪ್ರತಿಮೆ, ಆಗ್ನೇಯ ದಿಕ್ಕಿನಲ್ಲಿರುವಂತಹ ಒಂದು ಚರ್ಚ್, ಕೊಡವ ಜೀವನಕ್ಕೆ ಸಂಬಂಧಪಟ್ಟಂತಹ ಐತಿಹಾಸಿಕ ವಸ್ತುಗಳನ್ನ ಪ್ರದರ್ಶಿಸುವಂತಹ ಒಂದು ವಸ್ತು ಸಂಗ್ರಹಾಲಯ ಇಲ್ಲಿ ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಈ ಐತಿಹಾಸಿಕ ಸ್ಥಳ ರಾಜ್ಯ ರಾಜಧಾನಿಯಾದ ಬೆಂಗಳೂರಿನಿಂದ ಇನ್ನೂರ ಐವತ್ತೊಂದು ಕಿಲೋಮೀಟರ್ಗಳ ದೂರದಲ್ಲಿದೆ. ಮುಂದಿನ ಸಲ ನೀವೇನಾದ್ರೂ ಕೊಡಗನ್ನ ವಿಸಿಟ್ ಮಾಡ್ತಾ ಇದ್ರೆ ಈ ಒಂದು ಐತಿಹಾಸಿಕ ಸ್ಥಳವಾದ ಮಡಿಕೇರಿ ಕೋಟೆಯನ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಈ ಮಡಿಕೇರಿ ಕೋಟೆಯ ಬಗ್ಗೆ ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿಗಳು ತಿಳಿದಿದ್ದಲ್ಲಿ ಕಾಮೆಂಟ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ Coorg Buzz social media platform ನ ಫಾಲೋ ಮಾಡೋದನ್ನ ಮರಿಬೇಡಿ.